ಬೆಂಗಳೂರಿನ ಆಕರ್ಷಕ ಪ್ರವಾಸಿ ಕೇಂದ್ರ ಟಿಪ್ಪು ಬೇಸಿಗೆ ಅರಮನೆ. ಈ ಅರಮನೆಯನ್ನು ಹೈದರಾಲಿ ಪ್ರಾರಂಭಿಸಿದರು. 1791ರಲ್ಲಿ ಪೂರ್ಣಗೊಳಿಸಿದ್ದು ಟಿಪ್ಪು ಸುಲ್ತಾನ್. ಮೈಸೂರಿನಲ್ಲಿ ರಾಜ್ಯಭಾರ ಮಾಡುತ್ತಿದ್ದರೂ ಬೇಸಿಗೆಯಲ್ಲಿ ತಂಗಲು ಈ ಅರಮನೆಯನ್ನು ಬೆಂಗಳೂರಿನಲ್ಲಿ ನಿರ್ಮಿಸಿದನು. ಕಲ್ಲು, ಮಣ್ಣು, ಗಾರೆಯಲ್ಲದೆ ಸಂಪೂರ್ಣವಾಗಿ ತೇಗದ ಮರವನ್ನೇ ಬಳಸಿ ನಿರ್ಮಿಸಿದ ಅರಮನೆ ಇದು. ಭಾರತೀಯ ಮತ್ತು ಇಸ್ಲಾಮಿಕ್ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾದ ಈ ಅರಮನೆಯಲ್ಲಿ ಟಿಪ್ಪು ದರ್ಬಾರ್ ಕೂಡ ನಡೆಸುತ್ತಿದ್ದನು. ಇಂದಿಗೂ ಬೆಂಗಳೂರಿನ ಅತ್ಯಾಕರ್ಷಕ ಪ್ರವಾಸಿ ಕೇಂದ್ರವಾಗಿ ಈ ಅರಮನೆ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಲಲಿತ ಮಹಲ್ ಅರಮನೆ ಅತ್ಯಂತ ಸುಂದರ ಭವನ. ಮೈಸೂರು ನಗರದಿಂದ 5 ಕಿಲೋಮೀಟರ್ ದೂರದಲ್ಲಿ ಎತ್ತರವಾದ ಮೈದಾನದಲ್ಲಿ ತನ್ನ ಮನಮೋಹಕ ಸೌಂದರ್ಯದಿಂದ ಎದ್ದು ನಿಂತಿದೆ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು 1921-22ರಲ್ಲಿ ಕಟ್ಟಿಸಿದರು. ಇದರ ವಾಸ್ತುವಿನ್ಯಾಸಕಾರ E.W. ಫ್ರಿಟ್ಸ್ಲಿ. ಹಿಂದೆ ಇದು ರಾಜಕುಟುಂಬದ ಅತಿಥಿಗೃಹವಾಗಿತ್ತು. 1973ರಿಂದ ಕೇಂದ್ರ ಪ್ರವಾಸೋದ್ಯಮ ವಶದಲ್ಲಿದ್ದು ಪಂಚತಾರಾ ಹೋಟೆಲ್ ಆಗಿ ರೂಪುಗೊಂಡಿದೆ.